ಪ್ರಿಯ ವೀಕ್ಷಕ ಬಂಧುಗಳೇ, ನಮಸ್ಕಾರ. ಹೊಸದೊಂದು ವಿಡಿಯೋದೊಂದಿಗೆ ಬಂದಿದ್ದೇನೆ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮಾಡಲು ಪ್ರೋತ್ಸಾಹ ನೀಡಿ. ನಿಮ್ಮ ಸಹಕಾರ ತುಂಬ ಅಮೂಲ್ಯವಾದದ್ದು. ಅಥವಾ ಹೆಚ್ಚಿನ ಸಲಹೆ ಸೂಚನೆಗಳನ್ನು ನೀಡಲು ಕಮೆಂಟ್ ಬಾಕ್ಸಿನಲ್ಲಿ ಬರೆಯಿರಿ. ಧನ್ಯವಾದಗಳು.
ಇದು ಅಗಸಿ ರೀ ಇದು.
ಹ್ಮ್
ಈಗ ಅಜ್ಜನ ಹೇಳಿಕೆ ಆಗೋದು ಇಲ್ಲಿ ಒಳಗೆ ಆಕತ್ರಿ.
ಹ್ಮ್
ಇದು ಅಗಸಿ ಭಾಳ ದಿನ ಆತ್ರಿ, ಮಾಡ್ತ ಮಾಡ್ತ ಅಂತಾರ, ಯಾರು ಮಾಡವಲ್ರಿ. ಈಗ ಇದ್ರ ಹೇಳಿಕೆ ಆಗೋ ಟೈಮ್ನಾಗ ಇದ್ರ ಮ್ಯಾಲೆ ಎತ್ತಿ ಬಿಡ್ತಾರೆ ರೀ. ಇದ್ರ ಮ್ಯಾಲೆ ಎತ್ತಿ ಕುಂತ್ಕೊಂಡಿರ್ತಾರಲ್ಲ ನೋಡ್ರಿ, ಇಲ್ಲೆಲ್ಲ ಬಿದ್ದು ಹೋಗ್ಬಿಡತಿ. ಒಬ್ರು ತಲೆಗೆ ಹಾಕ್ಯನಲ್ರಿ. ಇಲ್ಲಿ ತೋರ್ಸ್ರಿ ಅಲ್ಲಿಗ ನೋಡಿ, ಇಲ್ಲಿ ಹೆಂಗ್ ಬಿದ್ದೋಗೈತಿ ನೋಡ್ರಿ. ಅಗಸಿನ ಬಿದ್ದೋಗೈತಿ. ಎತ್ತಿನ ಕರಿ ಬಿಡ್ತಾರ್ರಿ ಇಲ್ಲಿ. ಎತ್ತ ಕಾರುಣ್ಯಾಗ ಎತ್ತ ಕರಿ ಬಿಡ್ತಾರ್ರಿ ಇಲ್ಲಿ. ಅದಕ್ಕಾಲಿ ಅವಾಗ ಹಿರಿಯರ ಹಳೆ ಮಂದಿ ಮಾಡ್ಯಾರ್ರಿ ಅವ್ನ. ಅದು ಹಂಗ ಬುಕ್ಕೆಲ್ಲ ಇದಾಗೈತಿ. ಈಗ ಹೊಳ್ಳಿನ ಅವಾಗ ಹಿರಿಯರು ಮಾಡಿದ್ದು ಇಲ್ಲಿ ಬಿಚ್ಚಿ ಕಟ್ಸೋರು ಯಾರು ಇಲ್ಲ ನೋಡ್ರಿ, ಹಂಗೈತಿ ಅದು. ಇದು ಅಗಸಿ ಅಂದ್ರೆ ಕಾರುಣ್ಯಾಗ ಒಂದು ಒಮ್ಮೆ ಇಲ್ಲಿ ಎಲ್ಲರೂ ಊರು ತಳವ್ರು ಸಾರಿಸಿ ಮತ್ತು ಇಲ್ಲಿ ಎಲ್ಲರೂ ಇದು ಮಾಡ್ತಾರೆ. ಆಮೇಲೆ ಇದು ಎತ್ತು ಎಲ್ಲರೂ ಊರು ಜನ ರೈತರು ಎಲ್ಲರೂ ಹಿಡ್ಕೊಂಬ ಬಿಡ್ತಾರೆ ರೀ ಕರಿನ. ಮತ್ತು ರಾತ್ರಿ ಕಡೆ ಮೆರೆಸ್ತಾರೆ ರೀ ಅವ್ನ, ಯಾವ ಕರಿಯೋದು ಇರ್ತಾವ ಅವ್ನ.
ಸರ, ಇದು ಹಿರಿಯರು ಮಾಡಿದಂಥ ಅಗಸಿ. ಇದು ಅಗಸಿ ಇದಾಗ ಅವಾಗ ಗುಡ್ಡಿ ಕಲ್ಲು ಹಾಕಿದ್ದಾರೆ, ಅದು ನಮಗೂ ಗೊತ್ತಿಲ್ಲ. ಇವಾಗ ಹತ್ತು ಹನ್ನೆರಡು ಎತ್ತು ಬಿಡ್ತೀವಿ. ಎತ್ತಿನ ಹಬ್ಬ ಮಾಡ್ತೀವಿ ನಾವು ವರ್ಷ ವರ್ಷ. ಎತ್ತಿನ ಹಬ್ಬ ಮಾಡಿ ಕರಿ ಹರಿಸಿ ಕರಿಲಿದ್ದ ನಾವು ಎತ್ತಿನ ಸಾಗಾಣಿಕೆ ಮಾಡ್ತೀವಿ. ಇಲ್ಲಿ ಪ್ರತಿ ವರ್ಷ ಜಾತ್ರೆಯಾಗ ಅಜ್ಜ ಹೇಳಿಕೆ ಹೇಳ್ಬೇಕಾದ್ರೆ ಇದೇ ಸುಮಾರ್ಕ ಹೇಳಿಕೆ ಹೇಳ್ತಾರೆ. ಇದೇ ಸುಮಾರ್ಕ ಹೇಳಿಕೆ, ಇದೇ ಸುಮಾರ್ಕ ಹೇಳಿಕೆ ಆಗುತ್ತೆ. ಪ್ರತಿಯೊಬ್ಬರು ಇಲ್ಲಿ ಎಲ್ಲ ಅಜ್ಜಂದು ಗುಡಿ ಐತೆ ಸರ್ ಇಲ್ಲಿ. ಇಲ್ಲೆಲ್ಲ ಅಜ್ಜನ ಗುಡಿ. ಇಲ್ಲಿ ಅಜ್ಜ ಬಂದು ಇಲ್ಲಿ ಹೇಳಿಕೆ ಹೇಳಿ ವಾಪಸ್ ಆ ಕಡೆ ಹೋಗ್ತಾರೆ.
ಹ್ಮ್ ಹ್ಮ್
ಇಲ್ಲೆಲ್ಲ ಜನ ಎಲ್ಲ ನಿಂದ್ರಕ್ಕೆ ಜಾಗ ಇರಲ್ಲ, ಇದೆಲ್ಲ ಸಾಗರ ನಿಂತಿರುತ್ತೆ ಸರ್.
ಜಾಸ್ತಿ. ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಬನ್ನಿ ನಾನು ಇವತ್ತಿನ ದಿವಸ ಆ chikkavankalakunta ಗ್ರಾಮದಲ್ಲಿದ್ದೇನೆ. ಈಗೇನ್ ನನ್ನ ಹಿಂದ್ಗಡೆ ಕಾಣಿಸ್ತಾ ಇದೆ, ಇದು ಅಗಸಿ ಬಾಗಿಲು ಅಂತ ಕರೀತಾರೆ. ಈ ಪ್ರತಿಯೊಂದು ಊರುಗಳು ಆಗಿನ ಕಾಲದಲ್ಲಿ ಆ ಅಗಸಿ ಬಾಗಿಲುಗಳನ್ನ ಒಂದ್ ಹೊಂದಿರ್ತಿದ್ವು. ಅಗಸಿ ಬಾಗಿಲುಗಳ ಕುರಿತು ಒಂದಷ್ಟು ಮಾಹಿತಿಯನ್ನ ಪಡೆದುಕೊಳ್ಳೋಣ. ಹೆಚ್ಚಿನ ಮಾಹಿತಿಯನ್ನ ನಮ್ಮ ಬ್ರದರ್ ಇಲ್ಲಿ ಊರಿನ ಆ, ವ್ಯಕ್ತಿ ಬಂದಿದ್ದಾರೆ, ಅವ್ರನ್ನ ಕೇಳಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳೋಣ. ನಮಸ್ಕಾರ ಅಣ್ಣ, ತಮ್ಮ ಹೆಸರು?
ಹ್ಞೂ, ನಮಸ್ಕಾರ ಸರ್. ನನ್ನ ಹೆಸರು ಬಾಲಪ್ಪ ಅಂತ ಸರ್.
ಹಾ, ಬಾಲಪರ.
ಹ್ಞೂ
ಈ ಅಗಸಿ ಬಾಗಿಲ ಎದಕ್ ಇಟ್ಟಿರ್ತಾರ, ಇದ್ರ ಬಗ್ಗೆ ಹೇಳ್ರಿ.
ಸರ್, ಅವಾಗ ಹಿಂದಕ್ಕೆ ಮಾಡಿಬಿಟ್ಟಿದ್ದಾರೆ ಸರ್ ಅದನ್ನು.
ಹ್ಮ್
ಊರಿಗೆ ಒಳ್ಳೇದಂತಂದು ಅವಾಗ ಅಡಿಗೆಲ್ಲ ಹಾಕಿಬಿಟ್ರು ಸರ್ ಅದನ್ನ.
ಹ್ಮ್ ಹ್ಮ್
ಅದನ್ನ ಏನು ಮಾಡಿದ್ವಿ ನಾವು ಒಬ್ಬೊಬ್ರು ಒಬ್ಬೊಬ್ರು ಅದ್ರ ಸಲುವಾಗಿ ನಾವು ಬಾಗ್ಸಂತ ಬರೋಕಂತೀವಿ ಹಬ್ಬನ.
ಹ್ಮ್ ಹ್ಮ್ ಹ್ಮ್
ಅದಕ್ಕೊಂದು ಅಗಸಿಗೆ ಅಂತ ಒಂದು ಹಬ್ಬ ಐತೆ ಸರ್, ಎತ್ತಿನ ಹಬ್ಬ.
ಹ್ಮ್ ಹ್ಮ್
ಎತ್ತಿನ ಹಬ್ಬಲಿದ್ದನ ನಾವು ಎತ್ತು ಕರಿ ಬಿಡ್ತೀವಿ, ಕಾರಿ ಹುಣ್ಣಿಮೆ ಅಂತ ಬರುತ್ತೆ ಸರ್.
ಹ್ಮ್ ಹ್ಮ್
ಅದ್ರಲ್ಲಿದ್ದ ಕರಿ ಬಿಟ್ಟು ನಾವು ಎತ್ತಿನ ಹಬ್ಬ ಮಾಡಿ ವರ್ಷಕ್ಕೊಮ್ಮೆ ಹಬ್ಬ ಮಾಡ್ತೀವಿ ಸರ್.
ಹ್ಮ್ ಹ್ಮ್
ಅದಕ್ಕೆ ಅಗಸಿ ಬಾಗಿಲು ಅಂತ ಅಗಸಿ ಬಾಗಿಲು ನೇಮಿಸ್ಯಾರ ಸರ್.
ಹ್ಮ್
ಅವಾಗ ಹಿಂದಕ್ಕೆ ಮಾಡಿದ ಹಿರಿಯರ್ದು ನಾವು ಮಾಡ್ಕೊಂತ ಹೊಂಟಿದ್ವಿ. ಅದು ತಳವಾಗಿದ್ದು ಇದು ಇಲ್ಲ ಸರ್ ಮಾಹಿತಿ ಇವಾಗ ಸರ್.
ಹ್ಮ್ ಹಾ ಹಾ ಯಾ ಅದ್ರ ಬಗ್ಗೆ ಯಾರಿಗ್ ಗೊತ್ತೈತಿ?
ಇಲ್ಲ, ಹಿರಿಯರು ಅದಾರ ಸರ್.
ಅದಾರ ಅವ್ರ ಭೇಟಿಯಾಗನ ಸದ್ಯಕ್ಕೆ ಇದ್ರ ಬಗ್ಗೆ ಏನಾರ ನಿಮ್ಗೆ ಗೊತ್ತದ?
ಹಾಂ ಹಾಂ ಭೇಟಿ ಅದ ಸರ್. ಏನಿಲ್ಲ ಸರ್, ಇಲ್ಲಿ ಏನು ನಡೆಯೋದಂದ್ರೆ ನಮ್ಮ ಅಜ್ಜ ಅದನಲ್ಲ ಸರ್, ಹನುಮಪ್ಪ ಅಜ್ಜ, ಇಲ್ಲಿ ಪ್ರತಿ ಒಂದು ವರ್ಷಕ್ಕೊಮ್ಮೆ ಇಲ್ಲಿ ಏಳಿಕೆ ಮಾಡ್ತಾನೆ.
ಹ್ಮ್ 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 ಹೇಳಿಕೆ ಆಗ್ತದ, ಹೇಳಿಕೆ ಹೇಳ್ತಾರಂತಾರಲ್ಲ, ಇದೇ ಜಾಗ.
ಹ್ಞೂ, ಇದೇ ಜಾಗ ಸರ್, ಇದು ಇರೋದೆಲ್ಲ ಅಜ್ಜಂದ
ಹ್ಮ್ ಅಜ್ಜನ ಹೇಳಿಕೆ ಆಗೋದು ಇದೇ ಜಾಗ.
ಇದೇ ಜಾಗ ಸರ್.
ಹ್ಮ್ chikkavankalakunta ಅಜ್ಜನ ಮಾರುತೇಶ್ವರನ ಹೇಳಿಕೆಗಳು ಇಲ್ಲೇ ನಡಿತಾವು.
ಇದು ಬೆಳಗ್ಗೆ ಮುಂಜಾನೆ ಐದು ಗಂಟೆ, ಹ್ಞೂ ಇಲ್ಲೇ ಸರ್ ಐದು ಗಂಟೆಗೆ ಹೇಳಿಕೆ ನಡೀತದೆ.
ಹ್ಮ್ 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 ಈ ವರ್ಷದ ಹೇಳಿಕೆ ಏನಾಗೈತ್ರಿ ಮತ್ತ?
ಇಲ್ಲಿ ನಡೆದ ಮೇಲೆ ಆಮೇಲೆ ಉಗ್ರಾಣಕ್ಕೆ ಹೇಳಿಕೆ ಸರ್. ಅದು ಫೋನ್ನೇ ನೋಡ್ಬೇಕು ಸರ್, ಅದು ನನಗೆ ನೆನಪಿಲ್ಲ.
ತಿಳ್ಕೊಬೇಕು ಮತ್ತೆ ಹೆಂಗಲ್ಲ ಹಂಗ.
ಹಾಂ, ಫೋನ್ ಫೋನ್ಯಾಗ ಇರುತ್ತೆ ಸರ್.
ಓಕೆ, ಅದನ್ನ ಅಲ್ಲೇ ಇದು ಮಾತಾಡೋಣ.
ಹ್ಞೂ
ಹ್ಮ್, ಬರ್ರಿ ಈ ಕಡೆ ಇದ್ರದ್ದು ಏನೋ ವಿಶೇಷ ನೋಡೋಣ. ಇದನ್ನ ಎದಕ್ ಮಾಡಿರ್ತಾರ ಹೇಳ್ರಿ. ಹ್ಮ್
ಸರ್, ಇದನ್ನ ಅಜ್ಜನ ಪಾಲಿಕೆ ಇಡಕ್ಕೆ ಇದನ್ನ ಮಾಡ್ತಾರೆ ಸರ್.
ಹ್ಮ್ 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 ಹೇಳಿಕೆ ಆಗೋದು ಇಲ್ಲಿಂದ.
ಈಗ ಅಜ್ಜ ಶನಿವಾರಕ್ಕೊಮ್ಮೆ ಹೋಗೋದು. ಹ್ಞೂ ಹಾಂ, ಇಲ್ಲಿಂದ ಸರ್ ಸ್ಟಾರ್ಟ್, ಇಲ್ಲಿಂದ ಹೋಗೋದು ಸರ್.
ಹ್ಮ್ ಹ್ಮ್ ಓಕೆ.
ಸರ್ ಇಲ್ಲಿ ಶನಿವಾರಕ್ಕೊಮ್ಮೆ ಪಾಲಿಕೆ ಹೋಗೋದು ಇಲ್ಲಿದ್ದ ಸರ್, ಈ ದೇವಸ್ಥಾನಕ್ಕೆ.
ಹ್ಮ್ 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 ಕುಂದ್ರಿ.
ಅಲ್ಲಿ ಭಕ್ತರಿಗೆಲ್ಲ ಆರಾಮಿಲ್ದವರು ಅವರು ಇವರು ಇರ್ತಾರಲ್ಲ, ಇಲ್ಲಿ ಇಲ್ಲಿದ್ದ ಹೋಗ್ತೈತೆ ಸರ್.
ಹ್ಮ್ ಹ್ಮ್ ಕುಂಕತ್ ಬಾಣ ಸ್ವಲ್ಪ.
ಇಲ್ಲಿದ್ದ ಇಲ್ಲಿದ್ದ ಪಾಲಿಕೆ ಹೋಗುತ್ತೆ, ಅಲ್ಲಿ ಹೇಳಿಕೆ ಮಾಡ್ತಾನೆ ಸರ್ ಅಜ್ಜ.
ಹ್ಮ್ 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 ಹ್ಮ್
ಅಲ್ಲಿಗೆ ಹೇಳಿಕೆ ಮಾಡಿದ್ರೆ ಅದೆಲ್ಲ ಭಕ್ತರಿಗೆ ಹೇಳ್ತಾನೆ, ಇಷ್ಟಿಷ್ಟು ದಿವಸ ನಡಿಬೇಕು, ಇಷ್ಟು ದಿವಸ ಇಲ್ಲ ಅಂತ.
ಹ್ಮ್ ಹ್ಮ್
ಅಲ್ಲಿದ್ದ ಇದು ಪಾಲಿಕೆದು ದಾರಿ ಸರ್.
ಹ್ಮ್ ಅಜ್ಜಿಯವ್ರಿಗೆ ಗೊತ್ತಿರ್ತದ ಏನು ಏನು ಮಾತಾಡ ಅಂತೇಳಿ.
ಗೊತ್ತಿರುತ್ತೆ ಸರ್ ಅವ್ರಿಗೆಲ್ಲ. ಇವರೇ ಪೂಜಾರಿ ಸರ್.
ಹ್ಮ್ ಹ್ಮ್ ಇರ್ಲಿವ. ನಮಸ್ಕಾರಮ್ಮ, ಆರಾಮದಿಯಾ?
ಹಾಂ, ನಮಸ್ಕಾರ ರೀ. ಆರಾಮದೀವಿ ರೀ.
ಹ್ಮ್ ಮತ್ ನಿನ್ನ ಹೆಸರೇನವ?
ನನ್ನ ಹೆಸರು ಯಲ್ಲಮ್ಮ ರೀ.
ಎಲ್ಲಮ್ಮ.
ಹ್ಞೂ,
ಹ್ಮ್ ನೀವು ಪೂಜಾರನಮ್ಮ?
ಹೌದು ರೀ.
ಹ್ಮ್ ಏನೇನ್ ಪೂಜಾರಿಕೆ ಬಗ್ಗೆ ಏನೇನ್ ಹೇಳ?
ಪೂಜಾರ್ಕಿ ಬಗ್ಗೆ ಏನು ರೀ, ಸೇವೆ ಮಾಡೋದ ಮತ್ತು ಕೊಟ್ಟು ಕೊಟ್ಟು ಪ್ರಸಾದ ಉಣ್ಣೋದ, ಏನು ರೀ ಇಷ್ಟ ಮಾಡೋದು ನಾವು.
ಹ್ಮ್ ಹ್ಮ್ ಈ ಅಜ್ಜನ, ಈ ಮಾರುತೇಶ್ವರ ಅಜ್ಜನ ಸೇವೆ ಮಾಡ್ತಿ, ಎಷ್ಟ್ ವರ್ಷದಿಂದ ಮಾಡಿವ?
ಹ್ಞೂ, ಅಯ್ಯೋ ನಮ್ಮ ಹಿರಿಯರ ಮಾಡ್ಯಾರ ರೀ, ನಮ್ಮ ಅಜ್ಜ ಮುತ್ಯಾನವ್ರು, ನಮ್ಮ ಮಾಮನಾರು.
ಹ್ಮ್
ಏನು ರೀ ಅದು ಭಾಳ ತಲೆಲಿದ್ದಾನ ಆಗೈತೆ ರೀ ಅದು.
ಹೌದಲ್ಲ?
ಹ್ಞೂ,
ಹ್ಮ್ ಎಷ್ಟ್ ವಯಸ್ಸು ನಿಂಗಮ್ಮ?
ನನಗೆ ಅರವತ್ತಿದ್ದ ನೋಡಿರಿ.
ಅರವತ್ತದವ. ಹ್ಮ್ ಮತ್ತ ಇಲ್ಲಿ ಹೇಳಿಕೆ ನೀನ್ ಹಿಂದಿನ ಕಾಲದಾಗ ನೀನ್ ಹೆಂಗ ನೋಡ್ತಿದ್ದಿ, ಹೆಂಗ ಆಕಿತ್ತು?
ಅಯ್ಯೋ ಮತ್ತು ಯಾವಾಗಲೂ ಆಗ ನಡ್ದೈತೆ ರೀ ತಂದು.
ಹ್ಮ್
ಹ್ಞೂ, ಹಿಂದ್ಲ ಕಾಲದಿಂದನ ಅದ ನೆರಿಗೆ ಇಲ್ಲೇ ಆಗೈತಿ, ಯಾವಾಗಲೇ ಇಲ್ಲೇ ಐತಿ.
ಐತೆ.
ಹ್ಞೂ, ಹಾಂ,
ಹ್ಮ್ ಈಗ ಹ್ಮ್ ಈ ಅಗಸಿ ಬಾಕ್ಲ ಎದಕ್ ಇಟ್ಟಾರ ಅದನ್ನ?
ಅದನ್ನ ಗುಡ್ಡಿ ಕಾಲ ಇದ್ದಾಳ್ರಿ, ಅಗಸಿ ಬಾಳ ಗುಡ್ಡಿ ಕಾಲ ಖಾರ ಉಣ್ಯಾಗ ಕರಿ ಹರಿತೈತಿ.
ತಡಿ ಅಜ್ಜಿ ಏನ ತಡಿ ಹೇಳ್ತೇವ ತಡಿ.
ತಡಿ ತಡಿ ಏ ಮತ್ತೆ ತಡಿ, ಮತ್ತೆ ಇಬ್ಬಿಬ್ರು ಆದ್ರೆ ಆಡ್ ಇದಾಗತ್ತೆ.
ಹ್ಞೂ
ಒಬ್ಬ ಆ, ನಿನ್ ಬಗ್ಗೆ ಆಮೇಲೆ ತಡಿ.
ಅಗಸಿ ಗುಡ್ಡಿ ಕ
ಅಜ್ಜಿ, ಇವು ಈ ಗುಡ್ಡಿ ಕಬ್ಲ ಬಗ್ಗೆ ಹೇಳು ನೀ ಏನು.
ಹ್ಞೂ ಗುಡ್ಡಿ ಕಲ್ಲು ಅಗಸಿ ಅಂತ ಮಾಡ್ಯಾರ ರೀ ಯಾವಾಗಲೇ.
ಹ್ಮ್
ಮತ್ತೆ ಊರು ಹುಟ್ಟಿದಾಗ ಆರದ್ದಿದೆ.
ಹ್ಮ್ ಮುಂದ್ಕತ್ ಬಾ ಅಣ್ಣ, ಸ್ವಲ್ಪ ಮುಂದ್ಕತ್ ಬಾ, ಮುಂದ್ಕತ್ ಒಟ್ಟ ಕೈ ಅಳಗಾಡ್ಸ್ಬೇಡ.
ಆ ಗುಡ್ಡಿ ಕಲ್ಲು ನೆಡ ಹಾಕ್ಯಾರ, ಗುಡ್ಡಿ ಕಲ್ಲು ನೆಡ ಹಾಕ್ಯಾರ.
ಹ್ಮ್
ಮತ್ತು ಕಾರ ಹುಣ್ಮ್ಯಾಗ ಇಡೀ ಊರು ಮಂದಿ ಹಬ್ಬ ಮಾಡ್ತಾರೆ.
ಹ್ಮ್ ಹ್ಮ್
ಎತ್ತು ಕರಿ ಬಿಡ್ತಾರೆ, ಆಚೆ ಕಡೆಗೆ ಬೇವಿನ ತಪ್ಲ ಕಟ್ತಾರೆ.
ಹ್ಮ್
ಅದನ್ನ ಏನೈತ್ರಿ, ಯಾವಾಗ ಮುಂದೆ ಬಂತು ಅದ ನಂದು ಕರಿ ಜನರ ಕರಿ ಹೊರ್ಕೊಂಡ್ ಬರ್ತಾರೆ ಬೇವಿನ ತಪ್ಲದ್ದು ಹೇಳ್ರಿ.
ಹ್ಮ್ ಎದಕ್ ಆಡಿಸ್ತಾರ ಅದನ್ನ?
ಅದು ಹಬ್ಬ. ಹಾಂ, ಅದು ಮತ್ತು ಹಬ್ಬ ಆಗೈತ್ರಿ.
ಹಂಗ ಯಾಕೆ ಆಡಿಸ್ತಾರ?
ಅದು ಬೋಕಲ್ಲಿದ್ದ ಆದ ಅದು ಹಬ್ಬ.
ಹ್ಮ್ ಹ್ಮ್ ಹ್ಮ್
ಈಗ ಆದದ್ದಲ್ಲ ಅದು, ಯಾವತ್ತಿಗೆ ಆದದ್ದು. ಗುಡ್ಡಿ ಕಲ ಮಧ್ಯೆ ಅಗಸಿ ಗುಡ್ಡಿ ಕಲ ಎರಡು ಗುಡ್ಡಿ ಕಲ ಹಾಕ್ಯಾರ ಹೇಳ್ರಿ.
ಹ್ಮ್
ಅಲ್ಲಿ ಮುಂದೊಂದು ಐತೆ, ಹಿಂದೊಂದು ಐತೆ. ಅವು ಈಗ ಓಟಿರ್ ಕಾಂಕ್ರೀಟ್ ಆಗಿ ಉಗಿದು ಹೋಗ್ಯಾವ. ಅದು ಹೇಳ್ಕೆ ಏನು ಎತ್ತರ ಎತ್ತರ ಅಂತಾನ ಎತ್ತೋಡ್ರ ಇದು ಕಿತ್ತಾರ ಆಗಲ್ಲ, ಎತ್ತಾರ ಆಗಿಲ್ಲ.
ಹ್ಮ್
ಅವ್ರು ನಗ ಬಿಟ್ಟಾರ ನೋಡು.
ಹ್ಮ್ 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 ಈಗ ಈಗ ಅಗಸಿ ಬಾಕ್ಲ ಐತಲ್ಲವ, ಈಗ ಊರು ಅದು ಮೊದಲ ಹೆಂಗಿತ್ತು ಒಳಗ, ಅದ್ರ ಬಗ್ಗೆ ಹೇಳು ಎಲ್ಲ.
ಏನಪ್ಪ. ಹ್ಞೂ ಎಲ್ಲರ ಮಧ್ಯೆ ಊರು ಅತ್ತಾಗ ಇದ್ದಿಲ್ರಿ ಊರು.
ಹ್ಮ್
ಇತ್ತಾಗ ಅಗಸಿಲಿದ್ದಾನೆ ಇತ್ತಾಗ ಊರು
ಹ್ಮ್ ಬಾಕ್ಲ ಹಾಕೊಂಬಿಡು ಬಾಕ್ಲ
ಹಾಕ್ತಿದ್ರಂತ್ರಿ ಅವಾಗ ಹಿಂದಕ್ಕೆ.
ಮತ್ತೆ ಆಯ್ತಾ
ಕ್ವಾಟಿದಾಗ ಇತ್ತಂತ್ರಿ ಅಗಸಿ ಬಾಗಿಲ್ಕ ಇದನ್ನ ಮಾಡಿದ್ರಂತೆ. ಅದು ಕ್ವಾಟಿ ಹಾಕಿದಾಗ ಹಾಕಿಬಿಡ್ರಂತೆ ಲಾಕ್ ಹಾಕಿ ಸುತ್ತ.
ಆವಾಗ ಉಡೇವು ಇದ್ವಂತೆ.
ಹೇಳು ಹ್ಮ್
ಅಲ್ಲೊಂದು ಅಲ್ಲೊಂದು ನಾಲ್ಕು ಚಕ್ಕೊಂದು ಚಕ್ಕೊಂದು ನಾಲ್ಕು ಇದ್ವಂತೆ.
ನಾಲ್ಕು ಊರು ನಾಲ್ಕು ಸುತ್ತಲು ಹ್ಮ್ ಹ್ಮ್
ಅವು ಇದ್ರೆ ಏನೈತೆ, ಮತ್ತೆ ಸುತ್ತ ಅರ್ಧ ಕ್ವಾಟಿ ಕ್ವಾಟಿಗೆ ಏನೈತಿ ಹಿಂಗೆ ಬಂದೈತಿ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಅಗಸಿ ಮಾಡ್ಯಾರ. ಅದಕ್ಕೆ ಏನೈತೆ ಬಾ ಇವು ಬಾಗಲ ಬಾಗಲ ಮಾಡ್ಯಾರ.
ಹ್ಮ್ ಹ್ಮ್
ಏನಪ್ಪ ಮಾಡಿ ಕಟ್ಟಕ್ಕೆ ಮತ್ತೆ ಅದನ್ನ ಮುಚ್ಚಕ್ಕೆ ಅದಾವಲ್ಲ ಕದ ದೊಡ್ಡವು ಇದ್ದವು ಬಿಡು, ಅವನು ಸ್ವಲ್ಪ ದೊಡ್ಡವು ಇದ್ದವು ಕದ ತಲ್ತೆಯಲ್ಲಿ ಅಂತ ಇದ್ದವು.
ಹ್ಮ್ ಇದು ದೊಡ್ಡ ಕದ ಧ್ವನಿ ಇದಕ್ಕ. ಹ್ಮ್ ಹ್ಮ್
ಏನಪ್ಪ ಇನ್ನು ಅಗಸ್ಯ ಕಿತ್ತು ಇಟ್ಟಿದ್ರು ನೋಡಿ ನಾವು ಬಂದಾಗ.
ಹ್ಮ್ ಇದ್ವು ಕದ.
ಹ್ಞೂ ಇದ್ದು ಅಂತಂದ್ರೆ ಅಲ್ಲೇ ತೆಗೆದು ಬಿಟ್ಟಿದ್ರು.
ಹ್ಮ್
ಏನಪ್ಪ ಏನಂತೇಳಿ ಹಗಲೆಲ್ಲ ತೆಗ್ಯೋದು ಮುಂಜಾನೆ, ರಾತ್ರಿ ಹಾಕಿ ಬಿಡೋದು. ಯಾ ಅವಾಗ ಏನೋ ಪಾಠನರು ಆಳ್ಕೆ ಅಂತೆಲ್ಲ ಯಪ್ಪ ಅವ್ರದ್ದು ಆಳ್ಕೆ ಇತ್ತಂತೆ.
ಹಂಗ ಯಾಕೆ ಮಾಡ್ತಿದ್ರು ಅದನ್ನ? ಹ್ಮ್
ಹೆಣ್ಮಕ್ಳನ್ನ ಗಂಡು ಮಕ್ಕಳನ್ನ ಬಡಿಯೋದು ಹೊಡಿಯೋದು, ಏನು ಮನ್ಯಾಗ ಸಾಮಾನು ಒಕ್ಕಂದು ತಕ್ಕನದು.
ಹ್ಮ್.